ಯಾವ ಥರ ಅಂದರೆ ಮೀಡಿಯಮ್ ಸೈಜ್ ಬಟ್ಟೆ ತೊಗೊತಿದ್ದಳು, ಡಬಲ್ ಎಕ್ಸ್ ಎಲ್ ಬಟ್ಟೆ ತಗೊಳ್ಳೋ ಥರ ಆಗಿದೆ. ಸೊ ಅಷ್ಟು ದಪ್ಪ ಆಗಿದೆ. ಇವಾಗ ತ್ರೀ ಕೆ ಜಿ ಕಮ್ಮಿ ಆಗಿದ್ದೀನಿ. ಮತ್ತು ನನಗೆ ಕೈಕಾಲೆಲ್ಲ ಸಣ್ಣನೇ ಇತ್ತು, ಬಟ್ ನನಗೆ ಹೊಟ್ಟೆ ಪ್ರೆಗ್ನೆಂಟ್ ಥರ, ಫಿಫ್ತ್ ಮಂತ್ ಪ್ರೆಗ್ನೆಂಟ್ ಥರ ದಪ್ಪ ಇತ್ತು. ಸೊ ಹೊಟ್ಟೆ ಗ್ಯಾಸ್ ಫುಲ್ಲು ಕ್ಲಿಯರ್ ಆಗಿದೆ. ನನ್ನ ಬಾಡಿಗೆ ನೀವು ಕೊಟ್ಟಿರೋ ಪೌಡರು ನಿಜ ಸೆಟ್ ಆಗಿದೆ. ಬೇರೆಯವ್ರದ್ದು ಗೊತ್ತಿಲ್ಲ, ಬಟ್ ನನ್ನ ಬಾಡಿಗೆ ನಿಜ ಸೆಟ್ ಆಗಿದೆ. ನಾನು ಬೇರೆ ಇನ್ನೊಂದು ವೆಯ್ಟ್ ಲಾಸಿಗೆ ಫೋನ್ ಮಾಡಿ ಕೇಳಿದ್ದೆ, ಅದು ನಂಗೆ ವೆಯ್ಟ್ ಲಾಸ್ದು ಮೆಡಿಷನ್ ಏನಿದೆ ಕೊಡ್ತೀರಾ ಅಂತ. ಅವ್ರು ಹೇಳಿದರು ಸೆವೆನ್ ತೌಸಂಡ್ ಕೊಡ್ತೀವಿ, ಮಂತ್ಲಿ ಫೋರ್ ಕೆ ಜಿ ಕಮ್ಮಿ ಮಾಡಿಕೊಡ್ತೀವಿ ಅಂತ. ಸೊ ನನಗೆ ಅದ್ರ ಮೇಲೆ ನಂಬಿಕೆ ಬರಲಿಲ್ಲ. ಸೊ ನಿಮ್ಮೊಂದು ವಿಡಿಯೋ ನೋಡಿದ್ದು ನಾನು ಮೊದಲು ನೋಡಿದ ದಿನವೇ ನನಗೆ ಏನೋ ಒಂಥರ ಟ್ರೈ ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಅವತ್ತೇ ಸಬ್ಸ್ಕ್ರೈಬ್ ಮಾಡಿಕೊಂಡೆ. ನಾನು ತುಂಬ ಓಲ್ಡ್ ಸಬ್ಸ್ಕ್ರೈಬರ್ ಅಲ್ಲ ನಿಮಗೆ, ಸಾರಿ. ನಾನು ಇವಾಗ ಅದನ್ನು ಪೌಡ್ರು ಬುಕ್ ಮಾಡೋಕ್ಕಿಂತ ಹಿಂದಿನ ದಿನ ನಾನು ಸಬ್ಸ್ಕ್ರೈಬ್ ಆಗಿದ್ದು. ಸೊ ಅದು ಕುಡಿತಾ ಇದ್ದೀನಿ. ಇನ್ನು ಕಾಲು ಕೆ ಜಿ ಕುಡಿಯೋದು ಇನ್ನೂ ಇನ್ನೂ ಸ್ವಲ್ಪ ಇದೆ, ಇನ್ನೂ ಸ್ವಲ್ಪ ಇದೆ, ಸ್ವಲ್ಪ ನೀವು ಕಳಿಸಿದ್ದು ಇನ್ನೂ ಇದೆ. ಇಷ್ಟರಿಂದ ಇಷ್ಟು ಕುಡಿಯೋಷ್ಟ್ರೊಳಗೆ ತ್ರೀ ಕೆ ಜಿ ಕಮ್ಮಿ ಆಗಿದ್ದೀನಿ. Thank you so much. ಮತ್ತು ಹೇರ್ ಗ್ರೋತು ಕೂಡ ಚೆನ್ನಾಗಿ ಆಗ್ತಾಯಿದೆ. ಮತ್ತು ನನ್ನ ಮೊದಲು ನಾನು ಶಾರ್ಟ್ ಹೇರ್ ಇತ್ತು, ಇವಾಗ ಸ್ವಲ್ಪ ಏನೋ ಹೇರ್ ಫಾಲ್ ಆಗ್ತಾಯಿಲ್ಲ, ಸ್ವಲ್ಪ ಚೆನ್ನಾಗಿದೆ. ಮೇಯ್ನು ನನಗೆ ಪ್ರಾಬ್ಲಮ್ ಕ್ಲಿಯರ್ ಆಗಿದ್ದು ಹಾರ್ಮೋನ್ ಇನ್ಬ್ಯಾಲೆನ್ಸಿಂದ ಆಗಲಿ, ಪಿ ಸಿ ಓ ಡಿಯಿಂದ ಆಗಲಿ, ಮತ್ತು ಇದು ಗ್ಯಾಸ್ಟ್ರಿಕ್ಕಿಂದ ಆಗಲಿ, ಇದಿಷ್ಟರಿಂದ ನಾನು ಎಷ್ಟು ಸ್ಟ್ರೆಸ್ ಮಾಡಿದ್ದೆ ಅಷ್ಟು ಫುಲ್ಲು ಫ್ರೀ ಆಗಿದೆ. ಹಾಸ್ಪಿಟಲ್ಗೆ ಹೋದ್ರೂ ನನಗೆ ಇದು ಸಜೆಷನ್ ಸಿಕ್ಕಿರಲಿಲ್ಲ ಅಮ್ಮ, ನಿಜವಾಗ್ಲೂ ಹೇಳ್ತೀನಿ. ಅದೇ ಹೇಳ್ತಾರಲ್ಲ, ನಿಜ ಹೇಳ್ತಾರೆ ಅವರು, ವಯಸ್ಸಾದವರು, ತುಂಬ ಅನುಭವ ಇರೋರು ಕೊಡೋ ಅಂಥ ಒಂದು ರೆಮಿಡೀಸ್ಗಳಲ್ಲಿ ಸೈಡ್ ಎಫೆಕ್ಟ್ಸ್ ಇರಲ್ಲ, ಬಟ್ ವರ್ಕ್ ಆಗುತ್ತೆ ಅನ್ನೋ ಮಾತು ನಿಮ್ಮಿಂದ ನಿಜ ಆಯಿತು. ತುಂಬ thanks. ನಾನು ಎಷ್ಟೋ ವೀಡಿಯೋಸ್ಗಳು ನೋಡಿದ್ದೆ, ಬಟ್ ಟ್ರೈ ಮಾಡಿದ್ದೆ, ವರ್ಕ್ ಆಗಿರಲಿಲ್ಲ. ಬಟ್ ಎಲ್ಲ ವೆಯ್ಟ್ ಲಾಸಿಗೆ ಇರೋ ಅಂಥ ಐಟಮ್ಸ್ಗಳು ನಿಮ್ಮದು ಒಂದೇ ವೀಡಿಯೋದಲ್ಲಿ ಒಂದೇ ಪೌಡ್ರಲ್ಲಿದೆ. ಅದೇ ನಮಗೆ ಬೆನಿಫಿಟ್ಟು. ನಾವು ಸಣ್ಣ ಆಗ್ತೀವೋ ಬಿಡ್ತೀವೋ ಅದು ಗೊತ್ತಿಲ್ಲ, ಬಟ್ ಇದು ಪೌಡ್ರು ಕುಡಿದ್ಮೇಲೆ ತುಂಬ ಎನರ್ಜಿ ಇದೆ, ಬಾಡಿಯಲ್ಲಿ ತುಂಬ ಎನರ್ಜಿ ಇದೆ, ತುಂಬ ವೆಯ್ಟ್ ಫ್ರೀ ಅನಿಸುತ್ತೆ. ನೋಡಿ, ಮೊದಲು ಹಿಂಗೆ ಹಿಂಗೆ ಹೋಗ್ತಾಯಿತ್ತು ಹೊಟ್ಟೆ, ಇಷ್ಟು ಬರುತ್ತೆ, ಈ ಥರ ಪ್ರೆಗ್ನೆಂಟ್ ಥರ ಹಿಂಗೆ ಕೈ ಹಿಡ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದೆ. ಇವಾಗ ನೋಡಿ ಫುಲ್ ಉಸಿರು ಬಿಟ್ರೂ ಇಷ್ಟೇ ಇದೆ ನೋಡಿ, ಇಷ್ಟಿದೆ, ಇಷ್ಟು ಸಣ್ಣ ಆಗಿದ್ದೀನಿ. ಫಾರ್ಟಿ ಏಯ್ಟ್ ಕೆ ಜಿ ನೋಡಿ, forty eight forty eight K ಜಿಯಿಂದ sixty ಆಗಿದ್ದೆ, ಇವಾಗ ಫಿಫ್ಟಿ ಸೆವೆನ್ ಆಗಿದ್ದೀನಿ. ಸೊ ನನ್ನ ಬಾಡೀಲಿ ಇದ್ದಿದ್ದು ಗ್ಯಾಸ್ ಎಲ್ಲ ರಿಲೀಸ್ ಆಗಿದೆ. ನನ್ನ ದಪ್ಪ ಇರಲಿಲ್ಲ, ಬಟ್ ಗ್ಯಾಸ್ ಫುಲ್ ಆಗಿತ್ತು. ನಿಮ್ಮ ಇದರಿಂದ ಗ್ಯಾಸ್ ಕ್ಲಿಯರ್ ಆಗಿದೆ, ಹೆಲ್ತು ಕ್ಲಿಯರ್ ಆಗಿದೆ, ನಂದು ಜೀವನ ನಿಜ ಚೆನ್ನಾಗಿದೆ ಇವಾಗ. Thank you so much ಅಮ್ಮ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ.
ಇದರಿಂದ ಯಾರು ಸಣ್ಣ ಆಗ್ತಾರೆ ದಪ್ಪ ಆಗ್ತಾರೆ ಅದು ಮ್ಯಾಟ್ರ್ ಆಗಲ್ಲ, ಬಟ್ ಹೆಲ್ತ್ಗೆ ತುಂಬ ಚೆನ್ನಾಗಿದೆ. Thank you so much.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ನೆನ್ನೆಲ್ಲ ಸ್ವಲ್ಪ ಮಳೆ ಬಂತು, ಚಿಕ್ಕಪೇಟೆಗೆ ಹೋಗಿದ್ದೆ, ಸ್ವಲ್ಪ ನೆನ್ಕೊಂಡು ಬಂದೆ. ಹಾಗಾಗಿ ಒಂಚೂರು ಹಂಗು ಹಿಂಗು ವಾಯ್ಸ್ ಅಲ್ವಾ ನೋಡಿ. ಒಂದೊಂದು ಆರೋಗ್ಯ ಪೌಡರು ಬೆಳಗ್ಗೆ ಎದ್ದು ಒಂದು ಲೋಟ ತಗೊಳ್ತಾ ಇದ್ದೀನಿ, ಬಿಸಿ ನೀರು ತಗೊಳ್ತಾ ಇದ್ದೀನಿ. ಇವತ್ತು ಗಾಜಿನ ಗ್ಲಾಸಲ್ಲಿ ತೊಗೊಳ್ಳೋಣ ಅಂತ ಅನ್ನಿಸ್ತು. ನನಗೇನು ತೊಗೊಂಡ್ರು ಸ್ವಲ್ಪ ಜಾಸ್ತಿನೇ ಲಿಕ್ವಿಡ್ ಐಟಮ್ ಜಾಸ್ತಿ ತೊಗೊಳ್ತೀನಿ. ಇದ್ರದ್ದು ಲಿಂಕ್, ಇದು ವೀಡಿಯೋದು ನಂಬರ್ ಹಾಕಿರ್ತೀನಿ, ಬೇಕಾದರೆ ಯಾರಾದರೂ ತೊಗೊಳ್ಬೋದು, ಇಲ್ಲ ಮನೇಲೇ ಮಾಡ್ಕೊಳ್ಳೋರು ಮಾಡ್ಕೊಳ್ಬೋದು. ಇವಾಗ ನಾನೊಂದು ಇದು ಸ್ವಲ್ಪ ಇದು ನಾನು ದಿನ ಹೇಳ್ತೀನಲ್ಲ ರಾಜ್ ಇದ್ರದ್ದು ಬಾರ್ಲಿದು, ಇವತ್ತೇನು ಮಾತಾಡ್ತಾಯಿದ್ದೀನಿ ನನಗೆ ಗೊತ್ತಾಗ್ತಾಯಿಲ್ಲ. ಬಾರ್ಲಿ ಗಂಜಿ ದಿನ ಮಾಡ್ಕೊಳ್ತೀನಿ ನಾನು. ನೋಡಿ, ಇಷ್ಟು ಹಾಕ್ಕೊಳ್ತೀನಿ. ಒಂದು ಎರಡು ಲೋಟ, ಒಂದು ಸರಿ ಒಂದು ಲೋಟ ಎರಡು ಲೋಟ ಹೆಂಗಂದ್ರೆ ಹಂಗೆ ಕುಡಿತೀನಿ. ಇದರಲ್ಲಿ ಫುಲ್ಲು ನೀರು ಹಾಕ್ಕೊಳ್ತೀನಿ ನೋಡಿ, ಇನ್ನು ಅರ್ಧ ಹಾಕ್ಕೊಳ್ತೀನಿ. ಒಂದು ಸರಿ ಕೈಯಿಂದ ಮಿಕ್ಸ್ ಮಾಡಿಬಿಡ್ತೀನಿ, ಕೆಳಗಡೆ ಗಂಟು ಗಂಟು ಥರ ಏನಾದರೂ ಇದ್ದರೆ ಅಂತ ಹೇಳಿ. ದಿನ ಬೆಳಗ್ಗೆ ನಾನೊಂದು ಹನ್ನೊಂದು ಗಂಟೆ ಅಷ್ಟೊತ್ತು ಕುಡಿತೀನಿ. ನಮಗೆ ಎಷ್ಟೇ ಕೆಲಸ ಮಾಡಿದ್ರು ಸುಸ್ತು ಅನಿಸಲ್ಲ, ಬೇಗ ಸಣ್ಣ ಆಗ್ಬೋದು, ಬೇಗ ಸಣ್ಣ ಆಗ್ತೀವಿ. ಈಗ ನಾನು ಇದನ್ನು ತೊಗೊಳ್ತೀನಿ. ವಾಕಿಂಗ್ ಹೋಗಲ್ಲ ಇವತ್ತು, ಮನೇಲೇ ಎಕ್ಸಸೈಸ್ ಮಾಡ್ತೀನಿ, ಯಾಕಂದರೆ ತುಂಬ ಮೋಡ ಥರ ಇದೆ. ಹಾಗಾಗಿ ಮತ್ತೆ ನಾನು ತಿಂಡಿ ಟೈಮಿಗೆ ಸಿಗ್ತೀನಿ. ನೀವು ಇದನ್ನು ತೊಗೊಳ್ಳಿ. ಇದನ್ನು ತೊಗೊಂಡು ಸ್ವಲ್ಪ ಎಕ್ಸಸೈಜು ಯೋಗ ಏನು ಮಾಡ್ತೀರೋ ಮಾಡಿದ್ಮೇಲೆ ನೀವು ತಿಂಡಿಗೆ ರೆಡಿ ಮಾಡೋದು. ತಿಂಡಿ ಏನು ಅಂತ ಹೇಳ್ತೀನಿ ನಾನು ಇವತ್ತು, ಸಿಂಪಲ್ ಎಲ್ಲ. ಬೆಳಗ್ಗೆ ತಿಂಡಿಗೆ ಇವತ್ತು ನಾನು ರಾಗಿ ಅಂಬ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಾನೇ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ರಾಗಿ ಅಂಬ್ಲಿದ್ದು. ನಾನು ಏನೇನು ಹಾಕ್ತೀನಿ ಅಂತ ಅಂದರೆ ನೋಡಿ, ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾನು ಏನೇನು ಹಾಕ್ತೀನಿ ಅಂದರೆ ರಾಗಿ, ಗೋಧಿ, ಜೋಳ, ಮೆಂತೆ, ಉದ್ದಿನಬೇಳೆ, ಹಿಪ್ಲಿ, ಒಣಶುಂಠಿ, ಸ್ವಲ್ಪ ಅಕ್ಕಿ ಇಷ್ಟು ಹಾಕಿರ್ತೀನಿ ನಾನು. ನಾನು ಅದನ್ನು ಸೇಲು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಹೋಗ್ತಾಯಿದೆ. ಅದನ್ನು ಎರಡು ಲೋಟ ಮಾಡಿಕೊಂಡು ಕುಡಿತೀನಿ. ಸ್ವಲ್ಪ ಗಂಟಿಲ್ದಂಗೆ ಕೈಯಾಗಿ ಕಲಿಸ್ಕೊಂಬಿಡೋಣ. ನಾವು ಎಷ್ಟೇ ಸ್ಪೂನಲ್ಲಾಗಲಿ ಸೌಟಲ್ಲಾಗಲಿ ಕಲಸಿದ್ರೆ ಗಂಟಿದ್ದೇ ಇರುತ್ತೆ ನೋಡಿ, ಈ ಥರ ಗಂಟು ಬರುತ್ತೆ. ಏನೂ ಹಾಕ್ಬೇಡಿ ಇದಕ್ಕೆ. ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ಬೇಡ. ನಾನು ಉಪ್ಪು ತುಂಬ ಕಡಿಮೆ ತಿನ್ನೋದು, ನನಗೆ I B P ಬೇರೆ ಇದೆ, ಹಾಗಾಗಿ ನಾನು ಉಪ್ಪು ಕಡಿಮೆ ತಿನ್ನೋದು. ಇದನ್ನು ಈಗ ಸ್ಟವ್ ಒಲೆ ಮೇಲೆ ಇಟ್ಕೊಂಡು ಅಂಟಿಸ್ಕೊಳ್ಳೋಣ. ನೀವು ಮಣ್ಣಿನ ಪಾತ್ರೆ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲ ಅಂದವ್ರು ತೊಂದರೆ ಇಲ್ಲ, ಯಾವುದಾದ್ರೂ ಮಾಡ್ಕೊಳ್ಳಿ. ರಾಗಿ ಅಂಬ್ಲಿ ಮಾಡ್ಕೊಳ್ಳಿ, ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ತುಂಬ ಒಳ್ಳೆಯದು ನಮಗೆ. ನೋಡಿ ಇಷ್ಟು ನೀರಾಗಿ ಮಾಡಿದ್ದೀನಿ ನಾನು. ಆಮೇಲೆ ಗಟ್ಟಿ ಆಗುತ್ತೆ, ಯಾಕಂದರೆ ನಾವು ಉದ್ದಿನಬೇಳೆ ಹಾಕಿದ್ದೀವಿ, ಮೆಂತೆ ಹಾಕಿದ್ದೀನಿ ನಾನು. ನಾನು ಇದರಲ್ಲೇ ರೊಟ್ಟಿ ಮುದ್ದೆ ಎಲ್ಲ ನಾನು ಇದರಲ್ಲೇ ಮಾಡ್ಕೊಳ್ಳೋದು. ಓಟ್ಸ್ ಪಲಾವು ತುಂಬ ಚೆನ್ನಾಗಿರುತ್ತೆ, ಮಾಡಿದ್ದೀನಿ. ಮತ್ತು ಮೆಂತೆ ಗಂಜಿ, ಇದು ಅಂಬ್ಲಿ, ಆ ರಾಗಿ ಅಂಬ್ಲಿನೂ ಚೆನ್ನಾಗಿರುತ್ತೆ. ಇದು ಬಾರ್ಲಿ ಗಂಜಿ ನೋಡಿ ಈ ಥರ ಆಗಿರುತ್ತೆ. ಒಂದು ಸರಿ ಈ ಥರ ಮಿಕ್ಸ್ ಮಾಡಿಕೊಂಡು ಕುಡಿಯೋದು ತುಂಬ ಒಳ್ಳೆಯದು, ನಮಗೆ ಬೇಗ ವೆಯ್ಟ್ ಲಾಸ್ ಆಗುತ್ತೆ, ಬಿಸಿಲುಗಾಲಕ್ಕೆ ತಂಪು. ಇದು ರೆಡಿ ಇದೆ. ಈಗ ಅಂಬ್ಲಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮೊನ್ನೆ ಮೆಂತೆ ಗಂಜಿ ಮಾಡಿದ್ದೆ ನಾನು ನವಣೆಲಿ. ತುಂಬ ಜನ ಅದಕ್ಕೆ ಕೇಳಿದ್ದೀರ, ನಾವು ನವಣೆ ಬದಲು ಗೋಧಿ ನುಚ್ಚು ಹಾಕ್ಕೊಳ್ಬೋದಾ ಅಂತ ಕೇಳಿದ್ದೀರ. ಖಂಡಿತ ಹಾಕ್ಕೊಳ್ಳಿ, ಖಂಡಿತ ಮಾಡ್ಕೊಳ್ಬೋದು. ಗೋಧಿ ನುಚ್ಚು ಅಷ್ಟೇ ಬೇಗ ನಮಗೆ ವೆಯ್ಟ್ ಲಾಸ್ ಆಗುತ್ತೆ. ಗೋಧಿ ನುಚ್ಚಾಗಲಿ, ಬಾರ್ಲಿ ಗಂಜಿ ಆಗಲಿ, ರಾಗಿ ಆಗಲಿ. ರಾಗಿ ಅಂತೂ ನಮಗೆ ನಿಶಕ್ತಿ ಹೋಗುತ್ತೆ. ಅದು ನಾನು ಬರೀ ರಾಗಿ ಅಲ್ಲ ಹೇಳಿದ್ನಲ್ಲ, ಅಷ್ಟು ಐಟಮ್ ಹಾಕಿ ಬೀಸ್ಕೊಂಡಿರ್ತೀನಿ. ಆಮೇಲೆ ನೋಡಿ ಕುದೀತಾ ಕುದೀತಾ ಎಷ್ಟು ಗಟ್ಟಿ ಆಗುತ್ತೆ ಇದು ನೋಡಿ. ಇನ್ನು ಕುದಿ ಬರೋಕ್ಕೆ ಶುರು ಆಯಿತು. ಮಡಿಕೇಲಿ ಕುದೀತಾನೇ ಇರುತ್ತೆ, ಎಷ್ಟು ಗಟ್ಟಿ ಆಯಿತು ನೋಡಿ. ನೋಡಿದ್ರ ಎಷ್ಟು ಈ ಥರ ಗಟ್ಟಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಹಾಕಿದ್ದೆ ಒಂದೂವರೆ ಸ್ಪೂನು, ಒಂದೂವರೆ ಸ್ಪೂನಲ್ಲಿ ಎರಡು ಲೋಟ ನಮಗೆ ಗಂಜಿ ಆಗುತ್ತೆ. ಬೆಳಗ್ಗೆ ಎದ್ದು ಕುಡಿದ್ರೆ ನಮಗೆ ಫುಲ್ಲು ಹೊಟ್ಟೆನೇ ಹಸ್ವಾಗಲ್ಲ, ತುಂಬ ಹೊತ್ತು ಗಟ್ಟಿ ಇರುತ್ತೆ ಹೊಟ್ಟೆ. ನಾನು ಈ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಸ್ಟವ್ ಆಫ್ ಮಾಡಿಕೊಂಡ್ರು ಮಡಿಕೆಲಿ ಹಾಗೆ ಕುದೀತಾನೇ ಇರುತ್ತೆ, ಮಡಿಕೆಲಿ ಕಾವು ಜಾಸ್ತಿ ಬರುತ್ತೆ. ಬೆಳಗ್ಗೆ ಎದ್ದು ಇಷ್ಟು ದೊಡ್ಡದ್ರಲ್ಲಿ ರಾಗಿ ಅಂಬ್ಲಿ ಕುಡಿತೀನಿ. ಒಂದೊಂದು ಸರಿ ತಿಂಡಿ ಮಾಡೋಕ್ಕಾಗಲಿಲ್ಲ ಅಂದರೆ ಮನೆ ಮುಂದೆ ತಾರ್ ಹಾಕ್ತಾ ಇದ್ದಾರೆ, ಅವ್ರಿಗೆಲ್ಲ ಸ್ವಲ್ಪ ಮಜ್ಜಿಗೆ ಮಾಡಿಕೊಡೋಣ ಅಂತೇಳಿ ಸ್ವಲ್ಪ ಆ ಕೆಲ್ಸಕ್ಕೆ ಹೊರಟೋದೆ. ಪಾಪ ಬಿಸಿಲಿಗೆ ತಾರ್ ಹಾಕ್ತಿರ್ತಾರೆ, ಸ್ವಲ್ಪ ಏನಾದರೂ ಕುಡಿಯೋಕ್ಕೆ ಕೊಡೋಣ ಅಂತ ಅನ್ನಿಸ್ತು, ಅದಕ್ಕೆ ಕೊಟ್ಟೆ. ಮಜ್ಜಿಗೆ ಕುಡಿ ಮಜ್ಜಿಗೆ ಮಾಡಿಕೊಟ್ಟೆ. ನಾನು ರಾಗಿ ಅಂಬ್ಲಿ ಮಾಡ್ಕೊಂಡಿದ್ದೀನಿ, ತುಂಬ ಒಳ್ಳೆಯದು. ಬೆಳಗ್ಗೆ ತಿಂಡಿ ಇದಾಗುತ್ತೆ. ಮಧ್ಯಾಹ್ನಕ್ಕೆ ಕಾಳು ಮತ್ತು ಎಲೆಕೋಸು ಹಾಕ್ಬಿಟ್ಟು ಪಲ್ಯ ಮಾಡ್ಕೊಳ್ಳೋಣ, ಚಪಾತಿಗಾಗತ್ತೆ ಅಂತ ಹೇಳ್ಕೊಂಡಿದ್ದೀನಿ. ಚಪಾತಿನೋ ಇಲ್ಲ ಒಂದು ರಾಗಿ ರೊಟ್ಟಿನೋ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಪಲ್ಯನೇ ಜಾಸ್ತಿ ಮಾಡಿಟ್ಟಿದ್ದೀನಿ, ಪಲ್ಯನೇ ತೊಗೊಳ್ಬೋದು, ಸೌತೆಕಾಯಿ ಪಲ್ಯ, ಕ್ಯಾರೆಟು ಎಲ್ಲ. ಈಗ ಬೆಳಗ್ಗೆ ತಿಂಡಿಗೆ ರಾಗಿ ಅಂಬ್ಲಿ ಕುಡಿದ್ಬಿಟ್ಟು ಬಿ ಪಿ ಮಾತ್ರೆ ತೊಗೊಳ್ತೀನಿ. ರೋಡಲ್ಲಿ ತಾರಾಗ್ತಾ ಇದ್ದಾರಲ್ಲ, ಅದು ಸೌಂಡು ಸರಿಯಾಗಿ ಕೇಳಿಸಲ್ಲ ಅಂದ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ನಾನು ಹನ್ನೊಂದು ಗಂಟೆಗೆ ಬಾರ್ಲಿ ಗಂಜಿ ಕುಡೀರಿ.
ಮಧ್ಯಾಹ್ನಕ್ಕೆ ಎಲೆಕೋಸು ಮೊಳಕೆ ಕಟ್ಟಿದ ಕಾಳೆಲ್ಲ ಹಾಕ್ಬಿಟ್ಟು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಇರುತ್ತೆ, ಚಪಾತಿನೂ ಪಲ್ಯ ಆಗುತ್ತೆ ಅಂತ ಹೇಳಿ ಮೂರು ಥರ ಕಾಳಿತ್ತು, ಆಮೇಲೆ ಎಲೆಕೋಸು ಇಷ್ಟನ್ನು ಪಲ್ಯ ಮಾಡ್ಕೊಂಡಿದ್ದೀನಿ. ಎಲೆಕೋಸು ಅಷ್ಟೇ ನಮಗೆ ತುಂಬ ಒಳ್ಳೆಯದು. ನಮಗೆ ಎಲೆಕೋಸು ಬೇಗ ವೆಯ್ಟ್ ಲಾಸ್ ಮಾಡುತ್ತೆ. ನಮಗೆ ತುಂಬ ಎಲ್ಲ ಥರ ತರಕಾರಿ ತಿನ್ನಬೇಕು. ಎಲ್ಲ ತಿಂದು ನಾನು ಹೇಳ್ತೀನಲ್ಲ, ಎಲ್ಲ ತಿಂದು ನಾವು ವೆಯ್ಟ್ ಲಾಸ್ ಮಾಡಿಕೊಂಡ್ರೆ ನಮಗೆ ಮುಖದ ಸುಕ್ಕಾಗಲಿ ಅವೆಲ್ಲ ಏನೂ ಇದಾಗಲ್ಲ. ನಾನು ತೆಂಗಿನಕಾಯಿ ಹಾಕ್ತೀನಿ. ತೆಂಗಿನಕಾಯಿ ಕೊಬ್ಬರಿ ಎಣ್ಣೆಲೇ ಮಾಡೋದು ನಾನು. ನೀವು ಯಾವ ಎಣ್ಣೆ ಆದರೂ ಹಾಕ್ಕೊಳ್ಳಿ. ನಾನು ತೆಂಗಿನಕಾಯಿನ ತುರಿದು ಫ್ರೀಝರಲ್ಲಿ ಇಟ್ಕೊಂಬಿಟ್ಟಿರ್ತೀನಿ. ಒಂದು ಮೂರು ನಾಲ್ಕು ತೆಂಗಿನಕಾಯಿನ ತುರಿದು ಇಟ್ಟಿರ್ತೀನಿ. ಅದು ಇದಾದಮೇಲೆ ಸರಿ ಆಗುತ್ತೆ. ಇದು ಪಲ್ಯ ರೆಡಿ ಆಗ್ತಿದೆ. ಈಗ ಹನ್ನೆರಡು ಗಂಟೆಗೆ ಬಾರ್ಲಿ ಗಂಜಿ ಕುಡಿತೀನಿ. ಘಾಟು ಬಾರ್ಲಿ ಗಂಜಿ ಮಾಡ್ಕೊಂಡಿರೋದು ಹನ್ನೆರಡು ಗಂಟೆಗೆ ಕುಡಿತೀನಿ. ಇದು ಒಂದೂವರೆ ಅಷ್ಟೊತ್ತಿಗೆ ನಾನು ಎರಡು ಚಪಾತಿ ಪಲ್ಯ ತೊಗೊಳ್ತೀನಿ. ಆದರೆ ವೀಡಿಯೋ ಮಾಡ್ತೀನಿ, ಇಲ್ದಿದ್ರೆ ನೀವೇನು ಮಧ್ಯಾಹ್ನ ಊಟ ಮಾಡ್ತೀರಾ, ಚಪಾತಿ ಆಗಲಿ ಮುದ್ದೆ ಆಗಲಿ ಮಾಡ್ಕೊಂಡು ಊಟ ಮಾಡಿ. ಮನೆ ಮುಂದೆ ರೋಡು ತಾರಾಕ್ತಿದ್ದಾರೆ, ಅದು ದೊಡ್ಡ ದೊಡ್ಡ ಲಾರಿ ಬರ್ತಾ ಇದೆ, ಅದು ಗಲಾಟೆ.